ತಾಯಿ ಚಾಮುಂಡಿನೇ ನನ್ನ ಕರೆಸ್ಕೊಳ್ತಾ ಇದಾರೆ, ತರಿಸ್ಕೊಳ್ತಾ ಇದಾರೆ ಅಂತ ನಿಮ್ಮ ದೇವರು, ನೀವು ಆರಾಧಿಸುವಂತ ಅಲ್ಲಾವು ನಿಮ್ಮನ್ನ ಮಸೀದಿಗೆ ಬಿಟ್ಟಿಲ್ಲ. ಇನ್ನು ನಮ್ಮ ಅರಿಶಿಣ ಕುಂಕುಮಧಾರಿಯಾಗಿರುವಂತಹ ತಾಯಿ Chamundeshwari ನಿಮ್ಮನ್ನು ಕರೆಸ್ಕೊಳ್ತಾಳ? ಏನ್ ಮೇಡಮ್, ಹೇಳೋದಕ್ಕೊಂದು ಅರ್ಥ ಬೇಕು. ನೀವೇನ್ ಸಾಹಿತ್ಯಕಾರರು, ನಾಟಕಕಾರರು, ನನಗಂತೂ ಗೊತ್ತಾಗ್ತಾ ಇಲ್ಲ.
ಈ ಸಲ Dasara ಉದ್ಘಾಟನೆಗೆ ಸಾಹಿತಿ ಬಾನು ಮುಷ್ತಾಕ್ ಅವರನ್ನ ಸರ್ಕಾರ ಆಯ್ಕೆ ಮಾಡಿದೆ. ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಪರ ವಿರೋಧದ ಚರ್ಚೆಗಳಂತೂ ಜೋರಾಗಿ ನಡೀತಾ ಇದೆ. ಅದರಲ್ಲೂ Pratap Simha ಅವರು ಇದನ್ನ ಕಟುವಾಗಿ ಟೀಕೆ ಮಾಡಿದ್ದಾರೆ. ಹಾಗೆ ಹುಬ್ಬಳ್ಳಿಯ ಕಾರ್ಯಕ್ರಮವೊಂದರಲ್ಲಿ ಮತ್ತೆ ಇದೇ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿ, ಸಾಹಿತಿ ಬಾನು ಮುಷ್ತಾಕ್ ಅವರು Dasara ಉದ್ಘಾಟನೆಗೆ ಬರುವಾಗ ಮಡಿ ಸೀರೆಯುಟ್ಟು ಹಣೆಗೆ ಅರಿಶಿನ ಕುಂಕುಮ ಹಚ್ಚಿ ಬರಬೇಕು, ಈ ಮೂಲಕ Dasara ಸಂಪ್ರದಾಯಕ್ಕೆ ಗೌರವ ಕೊಡಬೇಕು, ಹೀಗೆ ಮಾಡಿದ್ರೆ ನಮಗೆ ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿಯ ರಾಣಿ ಚೆನ್ನಮ್ಮ ಮೈದಾನದಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದ ಗಣೇಶ ವಿಸರ್ಜನೆ ಮೆರವಣಿಗೆ ಸಮಾರಂಭದಲ್ಲಿ ಮಾತನಾಡಿದಂತಹ Pratap Simha ಅವರು, ಬಾನು ಮುಷ್ತಾಕ್ ಅವರಿಗೆ ಬೂಕರ್ ಪ್ರಶಸ್ತಿ ಬಂದಿದೆ, ಹಾಗಂತ Mysore Dasara ಉದ್ಘಾಟನೆಗೆ ಅವಕಾಶ ಕೊಡಬೇಕಾಗಿತ್ತಾ? DK Shivakumar ಅವರನ್ನ ಅಧಿಕಾರದಿಂದ ದೂರ ಇಡೋದಕ್ಕೆ CM Siddaramaiah ಹೂಡಿರೋ ತಂತ್ರಗಾರಿಕೆ ಇದೆ, ಇದನ್ನ ಡಿಕೆಶಿ ಅರಿತುಕೊಳ್ಬೇಕು ಅಂತ ಹೇಳಿದ್ದಾರೆ. ನಮ್ಮ ಸಂಸ್ಕೃತಿ ಬಗ್ಗೆ ಮುಷ್ತಾಕ್ ಅಸಡ್ಡೆ ಮಾಡ್ತಾರೆ, ತಾತ್ಸಾರ ಇಟ್ಕೊಂಡು ನಮ್ಮ ಬೆಟ್ಟಕ್ಕೆ ಹೇಗ್ ಬರ್ತೀರಾ ಅಂತ ಪ್ರಶ್ನೆ ಕೂಡ ಮಾಡಿದ್ದಾರೆ. ಹಾಗೆ ರಾಜ್ಯದಲ್ಲಿ ತಾಲಿಬಾನ ಸರ್ಕಾರ ಇದೆ, Hindu ವಿರೋಧಿ ಸರ್ಕಾರ ಇದೆ, ಯಾವಾಗ ನಾವು ಗೌಡ, ಒಕ್ಕಲಿಗ, ಬ್ರಾಹ್ಮಣ, SC, ST ಅನ್ನೋ ಬದಲು ನಾವು ಹಿಂದೂಗಳು ಅಂತ ಹೇಳ್ಕೊಳ್ತೀವೋ ಆಗ ಯಾರನ್ನೂ ಬೇಡೋ ಪರಿಸ್ಥಿತಿ ಬರೋದಿಲ್ಲ ಅನ್ನೋ ಮಾತನ್ನ ಕೂಡ Pratap Simha ಹೇಳಿದ್ದಾರೆ.
ಚಾಮುಂಡಿ ಬೆಟ್ಟದ ನಮ್ಮ ಈ ಸರಿ Dasara ದ ಉದ್ಘಾಟನೆಗೆ ಸರ್ಕಾರ ಬಾನು ಮುಷ್ತಾಕ್ ಅವ್ರನ್ನ ಕರೆದ್ರು. ಬುಕರ್ ಅವಾರ್ಡ್ ಬಂದಿದೆ ಅವರಿಗೆ, ಟ್ರಾನ್ಸ್ಲೇಷನ್ಗೋಸ್ಕರವಾಗಿ ಬುಕರ್ ಅವಾರ್ಡ್ ಬಂದಿದೆ, ಅದ್ರ ಬಗ್ಗೆ ನಮಗೂ ಗೌರವ ಇದೆ. ಹಾಗಂತ ಭಕ್ತಿ ಭಾವದಿಂದ ಪೂಜೆ ಪುನಸ್ಕಾರಗಳೊಂದಿಗೆ ವಿದ್ಯುಕ್ತವಾಗಿ ಆರಂಭವಾಗುವಂತಹ Hindu ಧಾರ್ಮಿಕ ಶ್ರೇಷ್ಠತೆಯ ಸಂಕೇತವಾಗಿರುವಂತಹ Dasara ದ ಉದ್ಘಾಟನೆಗೆ ಆಕೆಯನ್ನು ಕರೆಸಬೇಕಾದಂತ ಅಗತ್ಯ ಇತ್ತ? ಬಂಧುಗಳೇ, 2000 ನಾನು ನಮ್ಮ ಮಾಧ್ಯಮ ಮಿತ್ರರಿದ್ದಾರೆ, ನಿಮಗೆ ಒಂದೆರಡು ಪ್ರಶ್ನೆಗಳನ್ನು ನಿಮ್ಮ ಮುಖಾಂತರವಾಗಿ ಬಾನು ಮುಷ್ತಾಕ್ ಅವರಿಗೆ ಬಹಳಷ್ಟು ಕೇಳಿದ್ದೀನಿ. ಇನ್ನೊಂದೆರಡು ವಿಚಾರಗಳನ್ನ ನಾನು ಕೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಬಾನು ಮುಷ್ತಾಕ್ ಅವರೇ, ನಿಮ್ಮನ್ನ ಅಲ್ಪಸಂಖ್ಯಾತರನ್ನ ಒಗ್ಗೂಡಿಸ್ಕೊಳ್ಬೇಕು, ತನ್ನ ಬೆನ್ನಿಗೆ ನಿಲ್ಲಿಸ್ಕೊಳ್ಬೇಕು, DK ಅವ್ರನ್ನ ಅಧಿಕಾರದಿಂದ ದೂರ ಇಡಬೇಕು ಅಂತ ತಂತ್ರಗಾರಿಕೆ ಹೂಡಿರುವಂತಹ ಸಿದ್ದರಾಮಯ್ಯನವರು Dasara ದ ಉದ್ಘಾಟನೆಗೆ ಕರೆಸ್ತಾ ಇದಾರಲ್ಲ ಬಾನು ಮುಷ್ತಾಕ್ ಅವರೇ, ನಿಮ್ಮ ಮನಸ್ಸಾದ್ರೆ ಹೇಗೆ ಒಪ್ತೋ? ಇದಕ್ ಈ ಒಂದು ಉದ್ಘಾಟನೆ ಬರೋದಕ್ಕೆ ನಿಮ್ಮ ಆತ್ಮಸಾಕ್ಷಿ ಆದ್ರೂ ಹೇಗೆ ಒಪ್ಪಿಗೆ ಕೊಡ್ತು ಮೇಡಮ್ ಹೇಳಿ? 2023ರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಹೇಳ್ತೀರಿ, ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿ ಅವಳಿಗೆ ಅರಿಶಿನ ಕುಂಕುಮದ ಲೇಪನವನ್ನು ಹಚ್ಚಿ ಅವಳನ್ನು ಮಂದಹಾಸನದ ಮೇಲೆ ಕೂರಿಸಿ ಈ ಅರಿಶಿನ ಕುಂಕುಮದ ಪ್ರತಿರೂಪವಾಗಿರುವಂತಹ ಬಾವುಟವನ್ನು ಮಾಡಿ ಮುಸಲ್ಮಾನರನ್ನ ಹೊರಗಿಟ್ರಿ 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 ಅಂತ ಹೇಳ್ತಿದ್ರಲ್ಲ ಮೇಡಮ್. ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿ ಅರಿಶಿನ ಕುಂಕುಮದ ಲೇಪನ ಹಚ್ಚುವ ಮುಖಾಂತರವಾಗಿ ಮುಸಲ್ಮಾನರನ್ನ ಕನ್ನಡದಿಂದ ಹೊರಗಿಟ್ರಿ ಅಂತ ಹೇಳ್ತಿರಲ್ಲ, ಕೊಡಗಿನ ಬ್ರಹ್ಮಗಿರಿನಲ್ಲಿ ಹುಟ್ಟುವಂತಹ ನದಿಯನ್ನ ನಾವು ಕಾವೇರಿಯಾಗಿ ಪೂಜಿಸಿ ತುಲಾ ಸಂಕ್ರಮಣದ ದಿನ ಆಕೆಗೆ ಬಾಗಿನವನ್ನು ಅರ್ಪಿಸಿ ನಾವು ಪೂಜಿಸ್ತೀವಲ್ಲ, ಆ ಕಾವೇರಿಯ ನೀರನ್ನು ಕುಡಿಬೇಕಾದ್ರೆ ನಿಮ್ಮ ಗಂಟ್ಲಲ್ಲಿ ಇಳಿಯೋಲ್ಲ ಮೇಡಮ್ ಅದು. ನಮ್ಮ ನದಿಗಳು ಕೂಡ ಇವತ್ತು ನಮ್ಮ ದೇವಿ ಸ್ವರೂಪದಲ್ಲಿದ್ದಾವೆ. ಕನ್ನಡವನ್ನ ಭುವನೇಶ್ವರಿ ತಾಯಿಯಾಗಿ ಮಾಡಿದ್ದಕ್ಕೆ ನೀವು ಮುಸಲ್ಮಾನರ ಹೊರಗಿಟ್ರಿ ಹೊರಗಿಟ್ರಿ ಅಂತ ಹೇಳ್ತಿರಲ್ಲ, ನದಿಯನ್ನು ಕೂಡ ನಾವು ಕಾವೇರಿಯಾಗಿ ಪೂಜನೀಯಳಾಗಿ ಮಾಡಿದೀವಿ, ಅದರಿಂದಲೂ ನೀವು ನೀರು ಕುಡಿತಾ ಇಲ್ವಾ ಮೇಡಮ್? ಕಾವೇರಿ ಬಿಡಿ, ಕಾವೇರಿ ಜೊತೆಗೆ ನೇತ್ರಾವತಿನೂ ಇದೆ, ಅರ್ಕಾವತಿನೂ ಇದೆ, ಶರಾವತಿನೂ ಇದೆ, ಕಾಳಿನೂ ಇದ್ದಾಳೆ, ತುಂಗೆನೂ ಇದ್ದಾಳೆ, ಭದ್ರನೂ ಇದ್ದಾಳೆ. ನೀವು ನೀರು ಕುಡಿತಾ ಇಲ್ವಾ ನೀನು ಮುಸಲ್ಮಾನರು? ಇದು ಗಟ್ಟಿ ಆಗಲ್ವಾ? ಈ ಭೂಮಿಯ ನೆಲದ ಸಂಸ್ಕೃತಿಯ ಪ್ರತೀಕಗಳಾಗಿ ನಾವು ದೈವಿ ಸ್ವರೂಪವಾಗಿ ದೇವಿಯ ರೂಪದಲ್ಲಿ ನಾವು ನದಿಗಳನ್ನ ಕಾಣ್ತೀವಿ. ನಮ್ಮ ಮನೆಯಲ್ಲಿ ಒಂದು ಪೂಜೆ ಆಗ್ಬೇಕು ಅಂತಂದ್ರೂ ಕೂಡ ಒಂದು ಜಲಮಂತ್ರವನ್ನ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಜಲಮಂತ್ರವನ್ನು ಹೇಳ್ತಾರೆ ಗೊತ್ತಾ ನಿಮಗೆ? ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತಾರೆ. ಸಪ್ತ ಋಷಿಗಳು ಹೇಗೋ ಸಪ್ತ ನದಿಗಳನ್ನು ಕೂಡ ನಾವು ಅವನ ಜೀವ ನದಿ ಅಂತ ಹೇಳ್ತೀವಿ. ಆ ನದಿಗಳಿಗೂ ಕೂಡ ಅವನು ಕೂಡ ನಮ್ಮ ತಾಯಿಯ ರೂಪದಲ್ಲಿ ದೇವಿಯ ರೂಪದಲ್ಲಿ ಇವೆ. ಏನ್ ಮುಸಲ್ಮಾನರು ನೀರು ಕುಡಿತಾ ಇಲ್ವಾ ಹಾಗಾದ್ರೆ? ಅದನ್ನು ನೀವು ದೇವಿ ರೂಪದಲ್ಲಿ ಮಾಡಿದಿರಿ ಅಂತ ಹೇಳ್ತೀರಾ? ಏನು ಬಾನು ಮುಷ್ತಾಕ್ ಅವ್ರೆ ಈಗ ಬಂದು ಹೇಳ್ತೀರಿ ತಾಯಿ ಚಾಮುಂಡಿನೇ ನನ್ನ ಕರೆಸ್ಕೊಳ್ತಾ ಇದಾರೆ ತರಿಸ್ಕೊಳ್ತಾ ಇದಾರೆ ಅಂತ? ನಿಮ್ಮ ದೇವರು ನೀವು ಆರಾಧಿಸುವಂತ ಅಲ್ಲಾಹು ನಿಮ್ಮನ್ನ ಮಸೀದಿಗೆ ಬಿಟ್ಟಿಲ್ಲ. ಇನ್ನು ನಮ್ಮ ಅರಿಶಿಣ ಕುಂಕುಮಧಾರಿಯಾಗಿರುವಂತಹ ತಾಯಿ Chamundeshwari ನಿಮ್ಮನ್ನು ಕರೆಸ್ಕೊಳ್ತಾಳ? ಏನ್ ಮೇಡಮ್ ಹೇಳೋದಕ್ಕೊಂದು ಅರ್ಥ ಬೇಕು. ನೀವೇನ್ ಸಾಹಿತ್ಯಕಾರರು ನಾಟಕಕಾರರು ನನಗಂತೂ ಗೊತ್ತಾಗ್ತಾ ಇಲ್ಲ. ನಾನು ಇನ್ನೊಂದು ಮಾತು ನಮ್ಮ ಹಿಂದೂಗಳಿದ್ರೆ ನಿಮಗೂ ಕೇಳಲಿಕ್ಕೆ ಬಯಸ್ತೀನಿ ಮೇಡಮ್. ಬಾನು ಮೇಡಮ್, ನೀವು Dasara ಉದ್ಘಾಟನೆಗೆ ತಾಯಿ ಚಾಮುಂಡಿಯ ಮೇಲೆ ಭಕ್ತಿ ಇಟ್ಕೊಂಡು, ಶ್ರದ್ಧೆ ಇಟ್ಕೊಂಡು, ನಂಬಿಕೆ ಇಟ್ಕೊಂಡು ಬರೋ ಮೊದಲು ನಮ್ದು ಒಂದು ಪ್ರಶ್ನೆ ಇದೆ ಮೇಡಮ್. ಇಫ್ತಾರ್ ಕೂಟಕ್ಕೆ ಹೋಗುವ ಹಿಂದೂಗಳಿಗೆ ಜಗದಕ್ಕೆ ಮೂಳೆ ಕೊಡೋ ಮೊದಲು ತಲೆ ಮೇಲೆ ಟೋಪಿ ಹಾಕುವ ಬೊಗಸೆ ಕೈ ಇಟ್ಟು ಮಂಡಿಯೂರಿಸುವಂತಹ ಮುಸಲ್ಮಾನರು ನೀವು ಸೀರೆಯುಟ್ಟು ಕುಂಕುಮ ಧರಿಸಿ, ಕುಂಕುಮ ಹಾಕಿ, ಮುಡಿಗೆ ಮಲ್ಲಿಗೆ ಹೂವನ್ನು ಹಾಕಿ ನೀವು ಬನ್ನಿ ಮೇಡಮ್, ನಾವು ಬೇಡ ಅಂತ ಹೇಳಲ್ಲ. ನಿಮ್ಮ ಇಫ್ತಾರ್ ಕೂಟಕ್ಕೆ ಸಿದ್ದರಾಮಯ್ಯನವರು ಹೋಗ್ಲಿ, DK Shivakumar ಅವರು ಹೋಗ್ಲಿ, ತಲೆ ಮೇಲೆ ಟೋಪಿ ಹಾಕ್ತೀರಾ ಇಲ್ವಾ? ಮೂಳೆ ಕೊಡೋ ಮೊದ್ಲು ತಲೆಗೆ ಟೋಪಿ ಹಾಕ್ತೀರಿ, ಬಳಸೋ ಮೊದ್ಲು ಬಗ್ಗಿಸಿ ಕೂರಿಸಿ ಬೊಗಸೆ ಕೈಯನ್ನು ಇಟ್ಟು ಮಂಡಿ ಉರಿಸ್ತೀರಿ ನೀವು. ಹಾಗಾದ್ರೆ ನಮ್ಮ Dasara ದ ಉದ್ಘಾಟನೆಗೆ ಬರೋ ಮೊದ್ಲುನು ನೀವು ಕೂಡ ಸೀರೆ ಇಟ್ಟು ಮಡಿಯುಟ್ಟು ಮಲ್ಲಿಗೆ ಹೂವ ಮುಡಿದು ಕುಂಕುಮ ಹಾಕಿ ಬನ್ನಿ ಮೇಡಮ್, ಆವಾಗ ಒಪ್ಕೊಳ್ತೀನಿ ನಿಮ್ಮನ್ನ. ಇನ್ನು ನಮ್ಮ ಕಾಂಗ್ರೆಸ್ನವ್ರು ಕೆಲವರೆಲ್ಲ ಏ ಚಾಮುಂಡಿ ಬೆಟ್ಟ ಎಲ್ಲರಿಗೂ ಸೇರಿದ್ದು, ಎಲ್ಲರಿಗೂ ನಮ್ ಡಿ ಕೆ ಸಾಹೇಬ್ರು ಹೇಳ್ತಾ ಇದಾರೆ. ಪಾಪ ಡಿ ಕೆ ಅವರೇ, ಇವೆಲ್ಲ ಈ ಏನು ಒಂಥರ ಎಲ್ಲರನ್ನು ಹೆದರ್ಸ್ತಾರಲ್ಲ, ಹೆದರ್ಸೋ ರೀತಿ ಮಾತಾಡೋಕೆ ನಿಮಗೆ ಹೆದರ್ಕೊಂಡು ಕೂತ್ಕೊಳ್ಳೋಕೆ ನಾವು ಬಾಲಗಂಗಾಧರ ತಿಲಕರಿಂದ, ಭಗತ್ ಸಿಂಗ್ ಅವರಿಂದ, ಚಂದ್ರಶೇಖರ್ ಆಜಾದ್ ಅವರಿಂದ ಪ್ರಭಾವಿತರಾಗಿರುವಂತವ್ರು ನಿಮ್ಗೆ ಯಾರು ಹೆದರಲ್ಲ ಸರ್. ನಾನು DK Shivakumar ಅವರಿಗಿಂತ ಮೊದಲು ಬಾನು ಮುಷ್ತಾಕ್ ಅವರಿಗೆ ಇನ್ನೊಂದು ಪ್ರಶ್ನೆನ ಕೇಳಲಿಕ್ಕೆ ಬಯಸ್ತೀನಿ. ಬಾನು ಮುಷ್ತಾಕ್ ಅವರೇ, ನಮ್ಮದು ನೆಲ, ಜಲ, ಕಲ್ಲು, ಮಣ್ಣು ಪ್ರತಿಯೊಬ್ಬರಲ್ಲೂ ಕೂಡ, ಪ್ರತಿಯೊಂದರಲ್ಲೂ ಕೂಡ ದೇವರನ್ನ ಕಾಣುವಂತಹ ಸಂಪತ್ಭರಿತವಾದಂತಹ ಸಂಸ್ಕೃತಿ ನಮ್ದು. ಮರುಭೂಮಿನಲ್ಲಿ ಹುಟ್ಟಿ ನೆಲೆ ಕಾಣ್ಕೊಂಡು ಬಂದಿರುವಂತಹ ಬರಡು ಧರ್ಮ ಅಲ್ಲ ಮೇಡಮ್. ಅದೇನಿದ್ರು ನಿಮ್ಮದಷ್ಟೇನೆ, ನಮ್ದಲ್ಲ. ನಮ್ಮ ಧರ್ಮ ಎಷ್ಟು ಸಂಪತ್ಭರಿತವಾಗಿದೆ ಅಂತಂದ್ರೆ ನಾವು ಕಲ್ಲು, ಮಣ್ಣು, ಜಲ, ನೆಲ ಎಲ್ಲದರಲ್ಲೂ ಕೂಡ ದೇವರನ್ನ ಕಾಣೋ ಜೊತೆಗೆ ನಮ್ಮ ಧರ್ಮ ಒಂದರಲ್ಲಿ ಮಾತ್ರ ನಮ್ಮ ಧರ್ಮದಲ್ಲಿ ಸಂಗೀತವೂ ಇದೆ, ಸಾಹಿತ್ಯವೂ ಇದೆ, ತಮರು ಹೇಳ್ಕೊಂಡಿರೋ ಶಿವ ನೃತ್ಯವೂ ಕೂಡ ಇದೆ. ನಿಮ್ಮ ಧರ್ಮದಲ್ಲಿ ಇದೆಯಾ ಮೇಡಮ್ ಇದು? ನಮ್ಮ ಧರ್ಮ ಅಷ್ಟು ಸಂಪತ್ಭರಿತವಾಗಿದೆ, ಎಲ್ಲದರಲ್ಲೂ ನಾವು ದೇವರನ್ನ ಕಾಣ್ತೀವಿ. ಇಂತಹ ದೇವರನ್ನ ಕಾಣುವಂತ ಧರ್ಮದ ಬಗ್ಗೆ ಅಪತ್ಯ ಭಾವನೆಯನ್ನು ಇಟ್ಕೊಂಡು ತಾಯಿ ಚಾಮುಂಡಿಯ Navaratri ಉತ್ಸವದ ಉದ್ಘಾಟನೆಗೆ, Dasara ದ ಉದ್ಘಾಟನೆಗೆ ನೀವು ಬರಕ್ ಹೊರಟ್ರೆ ನಿಮ್ಮ ಮನಸ್ಸಾದ್ರೆ ಹೇಗೆ ಒಪ್ಪುತ್ತೆ, ನಿಮ್ಮನ್ನು ಹೇಗೆ ನಾವು ಸ್ವೀಕರಿಸಕ್ಕೆ ಸಾಧ್ಯ ಮೇಡಮ್? ಇನ್ನ ನಮ್ಮಲ್ಲೆಲ್ಲ ಹಿಂದೂಗಳಲ್ಲಿ ನಮ್ಮಲ್ಲಿ ಯಾವಾಗ್ಲೂ ಭಾಷಣ ಹೊಡಿಬೇಕಾದ್ರೆ ಈ ಸದ್ಭಾವನೆ ಬಗ್ಗೆ ಎಸೆ ಬರೀರಿ ಅಂತಾರೆ. ಭಾರತವನ್ನು ಕೇಳಿದ ಕೂಡಲೇ ವಿವಿಧತೆಯಲ್ಲಿ ಏಕತೆ, ಏಕತೆ ಅಂತಾರೆ. ಅಂದ್ರೆ ಯುನಿಟಿ ಇನ್ ಡೈವರ್ಸಿಟಿ ಅಂತ. ಯುನಿಟಿ ಇನ್ ಡೈವರ್ಸಿಟಿ ಇಸ್ಲಾಂ ಅಲ್ಲಿ ಇಲ್ಲ, ಕ್ರಿಶ್ಚಿಯಾನಿಟಿಯಲ್ಲಿ ಇಲ್ಲ. Unity in diversity ಇರೋದು ಬರೀ ಹಿಂದೂಯಿಸಮ್ ಅಲ್ಲಿ ಮಾತ್ರ. ಅಸ್ಸಾಂನಲ್ಲಿ ಬಿಹು ಅಂತ ಆಚರಣೆ ಮಾಡಿದ್ರೆ, ಅಲ್ಲಿ ಪೊಂಗಲ್ ಅಂತ ಕೇರಳದಲ್ಲಿ ಆಚರಣೆ ಮಾಡಿದ್ರೆ, ನಾವಿಲ್ಲಿ ಸಂಕ್ರಾಂತಿಯನ್ನು ಆಚರಣೆ ಮಾಡ್ತೀವಿ, ಪುತ್ತರಿ ಅಂತ ಆಚರಣೆ ಮಾಡ್ತೀವಿ, ಬೈಸಾಖಿ ಅಂತ ಆಚರಣೆ ಮಾಡ್ತೀವಿ. ಒಂದೊಂದು ಕಡೆ ಒಂದೊಂದು ಆಚರಣೆ ಮಾಡ್ತೀವಿ. ಹಬ್ಬ ಒಂದೇ, ಆಚರಣೆ ಒಂದೇ, ಆದ್ರೆ ಬೇರೆ ಬೇರೆ ರೂಪದಲ್ಲಿ ಮಾಡ್ತೀವಿ ನಾವು. ಇದು ವಿವಿಧತೆ ನಮ್ಮಲ್ಲಿ.